ಸೊಂಟ ನೋವು ಇದೆಯಾ? ಬ್ಯಾಕ್ ಪೇನ್ ಇದೆಯಾ? ಆಪರೇಷನ್ ಆದರೂ ಸಹಿತ ಈ ಸೊಂಟ ನೋವು ಹೋಗ್ತಾ ಇಲ್ವಾ? ಮತ್ತು ಸೊಂಟ ನೋವು ಕಾರಣಗಳೇನು ಸೊಂಟ ನೋವು ಬರೋಕ್ಕೆ, ಮತ್ತು ಆ ಒಂದು ಕಾರಣಗಳನ್ನ ಹುಡುಕಿ ಸರಿಯಾಗಿ ಚಿಕಿತ್ಸೆಯನ್ನು ತಗೊಂಡ್ರೆ ಸೊಂಟ ನೋವು ಪೂರ್ತಿಯಾಗಿ ಗುಣವಾಗುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ಸೊಂಟ ನೋವು ಬಹಳಷ್ಟು ಜನಕ್ಕೆ ಇದ್ದೇ ಇರುತ್ತೆ ಸ್ನೇಹಿತರೆ. ಅದಕ್ಕೆ ಆಪರೇಷನ್ ಮಾಡಿಸ್ತಾರೆ ಮತ್ತು ನ್ಯೂರಾಲಜಿಸ್ಟು, ಬೋನ್ ಸ್ಪೆಷಲಿಸ್ಟು ಎಲ್ಲ ಕಡೆಗೂ ಹೋಗಿ ಬಂದ್ರೂ ಸಹಿತ ಈ ಸೊಂಟ ನೋವು ಹೋಗ್ತಾನೆ ಇರಲ್ಲ. ಹೀಗಾಗಿ ಈ ಸೊಂಟ ನೋವಿಗೆ ಮೂಲ ಕಾರಣಗಳೇನು ಮತ್ತು ಇದನ್ನ ಯಾವ ವಿಧವಾಗಿ ನಾವು ಅದನ್ನ ವಿಂಗಡಿಸ್ತೀವಿ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ಸೊಂಟ ನೋವು ಬರಲಿಕ್ಕೆ ಮುಖ್ಯವಾದ ಕಾರಣ ಸೊಂಟದಲ್ಲಿ ಇರ್ತಕ್ಕಂಥ ಮಾಂಸಖಂಡಗಳು ಮತ್ತು ಅದರಲ್ಲಿ ಇರ್ತಕ್ಕಂಥ ನರಮಂಡಲ ಮತ್ತು ಮೂಳೆ. ಸೊ ಇದಿಷ್ಟು ಕಾರಣಗಳು ಈ ಸೊಂಟ ನೋವು ಬರಲಿಕ್ಕೆ. ಒಂದೊಂದ್ಸರಿ ಏನಾಗುತ್ತೆ ಅಂತ ಹೇಳಿದ್ರೆ, ಸೊಂಟ ನೋವು ಓವರ್ ಎಕ್ಸರ್ಷನ್ ಅಂತ ಹೇಳಿದ್ರೆ ನೀವು ದಿನಕ್ಕೆ ಅರ್ಧ ಗಂಟೆ, 1 ಗಂಟೆ, 2 ಗಂಟೆ ಕೆಲಸ ಮಾಡಿ ರೂಢ ಇರುತ್ತೆ. ನೀವು ಅದನ್ನ ಜಾಸ್ತಿ ಕೆಲಸ ಮಾಡ್ತಾ ಇದ್ದೀರಿ, ಓವರ್ ಎಕ್ಸರ್ಷನ್ ಆಗ್ತಾ ಇದ್ದೀರಿ ಅಂದ್ರೆ ಸೊಂಟ ನೋವು ಬರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಇದಕ್ಕೆ ವಿಶ್ರಾಂತಿ ತೆಗೆದುಕೊಂಡ್ಬಿಟ್ರೆ ಅದು ಸರಿ ಹೋಗ್ತಾ ಇರುತ್ತೆ. ಸೊ ಇದು ಮೂಲವಾದ ಮೊದಲನೇ ಕಾರಣ. ಮತ್ತೆ ಇನ್ನೂ ಒಂದು ಅಂತ ಹೇಳಿದ್ರೆ, ಸೊಂಟ ನೋವಿಗೆ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಓವರ್ ಲಿಫ್ಟಿಂಗ್ ಅಂತ ಹೇಳಿದ್ರೆ, ಈಗ ನೀವು 50ರಿಂದ 60 kg ತೂಕ ಇದ್ರಿ ಅಂತ ಹೇಳಿದ್ರೆ, ನೀವು ಅದನ್ನ ಮೀರಿ ನೀವೇನಾರು ವೆಯ್ಟ್, ನೀವೇನಾರು ಭಾರವನ್ನ ಎತ್ತಿದ್ರಿ ಅಂತ ಹೇಳಿದ್ರೆ 70 kg, 80 kg ಹೀಗೆ ಭಾರವನ್ನ ನೀವು ಜಾಸ್ತಿ ಎತ್ತಿದಾಗನೂ ಸಹಿತ ಸೊಂಟ ನೋವು ಬರುವಂತಹ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ಓವರ್ ಲಿಫ್ಟಿಂಗ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಇದು ಇನ್ನೊಂದು ಮುಖ್ಯವಾದ ಕಾರಣ. ಇನ್ನೊಂದು ಬಹಳ ಮುಖ್ಯವಾದ ಕಾರಣ ಸೊಂಟ ನೋವಿಗೆ ಅಂತ ಹೇಳಿದ್ರೆ, ಈ ಸೊಂಟದ ಭಾಗದಲ್ಲಿ ಏನಾದ್ರು ಪೆಟ್ಟು ಬಿದ್ದಿತ್ತು ಅಂತ ಹೇಳಿದ್ರೆ, ನೀವೆಲ್ಲರೂ ಬಿದ್ದಿದ್ರಿ, ಯಾವುದೇ ಒಂದು ಗಾಯವಾಗಿತ್ತು, ಯಾವುದೇ ಒಂದು ವಸ್ತುವಿಂದ ನಿಮ್ಮ ಸೊಂಟಕ್ಕೆ ಬಹಳಷ್ಟು ದೊಡ್ಡ ಗಾಯ ಆಗಿದೆ, ದೊಡ್ಡ ಹೊಡೆತ ಬಿದ್ದಿದೆ ಅಂತ ಹೇಳಿದ್ರೆ ಸೊಂಟ ನೋವು ಬರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಸೊ ಇದು ಸಾಮಾನ್ಯವಾಗಿ ಕಾಣ್ತಕ್ಕಂಥ ಒಂದಿಷ್ಟು ಕಾರಣಗಳು. ಇದನ್ನ ಮೀರಿ ಮುಂದೆ ನಾವು ನೋಡ್ತಾ ಹೋದಾಗ ಮುಖ್ಯವಾದ ಕಾರಣಗಳು ಸೊಂಟ ನೋವಿಗೆ ಅಂತ ಹೇಳಿದ್ರೆ, ಸೊಂಟದ ಭಾಗದಲ್ಲಿ ಇರ್ತಕ್ಕಂಥ ನ್ಯೂರೋ ಮಸ್ಕ್ಯುಲರ್ ಜಂಕ್ಷನ್ಸ್ ಅಂತ ಹೇಳಿದ್ರೆ ಅದರಲ್ಲಿ ಮಾಂಸಖಂಡಗಳ ಉರಿಯೂತ ಏನಾದ್ರು ಇತ್ತಂದ್ರೂ ಸಹಿತ ಸೊಂಟದ ನೋವು ಬರಲಿಕ್ಕೆ ಸಾಧ್ಯವಿದೆ ಸ್ನೇಹಿತರೆ. ಸೊ ಇದಕ್ಕೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಇದಕ್ಕೆ ಸಿಯಾಟಿಕಾ ಅಂತಲೂ ನಾವು ಹೇಳ್ತೀವಿ. ನರ ಮತ್ತು ಮಸ್ಕ್ಯುಲರ್ ಜಂಕ್ಷನ್ ಅಂತ ಹೇಳಿದ್ರೆ ನಮ್ಮ ಮಾಂಸಖಂಡಗಳಲ್ಲಿ ನೋವುಗಳನ್ನು ಉಂಟು ಮಾಡುತ್ತೆ ಈ ಸಿಯಾಟಿಕಾ ಅನ್ನುವ ಒಂದು ನರ. ಈ ನರದ ಒಂದು ಉರಿಯೂತದಿಂದ ಸೊಂಟ ನೋವು ಬರಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಬಹಳ ಮುಖ್ಯವಾದ ಕಾರಣ ಸೊಂಟ ನೋವಿಗೆ ಅಂತ ಹೇಳಿದ್ರೆ ಮೂಳೆಗಳಲ್ಲಿ ಆಗತಕ್ಕಂತಹ ರೋಗಗಳು, ಅರ್ಥರೈಟಿಸ್ ಆಗಿರಬಹುದು ಮತ್ತು ಡಿಜೆನರೇಟಿವ್ ಡಿಸೀಸಸ್ ಆಗಿರಬಹುದು ಮತ್ತು ನಮ್ಮ ಸೊಂಟದ ಭಾಗದಲ್ಲಿ TB ಆಗುವಂಥ ಸಾಧ್ಯತೆಗಳು ಇರುತ್ತೆ. ಸೊ ಅದೇನಾರು ಆಗಿತ್ತಂದ್ರೂ ಸಹಿತ ಸೊಂಟ ನೋವು ಬಹಳಷ್ಟು ದೀರ್ಘಕಾಲಿಕವಾಗಿ ಕಾಣಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಇದಿಷ್ಟು ಕಾರಣಗಳೇನಾದ್ರು ಇತ್ತಂದ್ರೂ ಸಹಿತ ಸೊಂಟದ ನೋವು ಬರಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಒಂದು ವಿಭಾಗ, ಇನ್ನೂ ಒಂದು ಕ್ಲಾಸಿಫಿಕೇಶನ್ ನಾವು ಸೊಂಟ ನೋವಿಗೆ ಕಾರಣ ಅಂತ ಹೇಳಿದ್ರೆ ಕಿಡ್ನಿಯ ತೊಂದರೆಗಳಿದೆ, systemic diseases leading to back pain ಅಂತಲೂ ನಾವು ಹೇಳ್ತೀವಿ. ಅಂತ ಹೇಳಿದ್ರೆ ನಿಮಗೆ ಡಯಾಬಿಟಿಸ್ ಇದೆ ಮತ್ತು ಯಾವುದೇ ಒಂದು ತರಹದ ದೀರ್ಘಕಾಲಿಕ ತೊಂದರೆಗಳಿದೆ, ಡಯಾಬಿಟಿಸು, BP, thyroid, ಹೀಗೆ ಯಾವುದೋ ಒಂದು ಅಂಗ ಪೂರ್ತಿಯಾಗಿ ವಿಫಲವಾಗ್ತಿದೆ, ಪೂರ್ತಿಯಾಗಿ ಅದರ ಕಾರ್ಯಾಚರಣೆ ಸ್ಥಗಿತವಾಗಿದೆ, ಅದಕ್ಕೆ ನೀವು ಮೆಡಿಸಿನ್ಸ್ಗಳನ್ನು ತೆಗೆದುಕೊಳ್ತಾ ಇದ್ದೀರಿ ಅಂತ ಹೇಳಿದ್ರು ಸಹಿತ ಸೊಂಟ ನೋವು ಬರುವಂತಹ ಸಾಧ್ಯತೆಗಳು ಇರುತ್ತೆ ಸ್ನೇಹಿತರೆ. ಈಗ ಕಿಡ್ನಿಯಲ್ಲಿ ಸ್ಟೋನ್ಸ್ ಇದ್ದರೆ ಸೊಂಟ ನೋವು ಬರುತ್ತೆ, ಪ್ಯಾಂಕ್ರಿಯಾಟೈಟಿಸ್ ಇದ್ರೆ ಸೊಂಟ ನೋವು ಬರುತ್ತೆ ಮತ್ತು ಹೃದಯದ ಯಾವುದೇ ಒಂದು ತೊಂದರೆ ಇತ್ತಂದ್ರೂ ಸಹಿತ ಸೊಂಟ ನೋವು ಬರಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾವುದೇ ತರಹದ ರೆಸ್ಪಿರೇಟರಿ ಡಿಸಾರ್ಡರ್ಸ್ ಅಂದ್ರೆ ಕ್ರಾನಿಕ್ ರೆಸ್ಪಿರೇಟರಿ ಡಿಸಾರ್ಡರ್ಸ್ ಅಂದ್ರೆ ನಿಮ್ಮ ಶ್ವಾಸಕೋಶದ ಬಹಳಷ್ಟು ತೊಂದರೆಗಳಾಗಿ ಬಹಳಷ್ಟು ದಿನಗಳಿಂದ ಶ್ವಾಸಕೋಶದ ರೋಗಗಳಿಗೆ ನೀವು ಒಳಗಾಗಿದ್ರೂ ಸಹಿತ ಸೊಂಟ ನೋವು ಬರುವಂತಹ ಸಾಧ್ಯತೆಗಳು ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಿಷ್ಟು ನೋವುಗಳು ಸಿಸ್ಟಮಿಕ್ ಡಿಸೀಸ್ನಲ್ಲಿ ಸೊಂಟ ನೋವು ಬರಲಿಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ರೇಡಿಯೇಟಿಂಗ್ ಪೇನ್ಸ್ ಅಂತ ಹೇಳ್ತೀವಿ. ಆ ಭಾಗದಲ್ಲಿ ಏನು ತೊಂದರೆ ಇರಲ್ಲ, ಆದರೆ ಆ ಭಾಗದಲ್ಲಿ ಇರತಕ್ಕಂಥ ನರಮಂಡಲಗಳಿಗೆ ಈ ಸ್ಪಂದನಗಳು ಬರ್ತಾ ಇರುತ್ತೆ ಈ ಒಂದು ಅಂಗಗಳಿಂದ, ಲಂಗ್ಸಿಂದ ಇರ್ಬೋದು, ಹಾರ್ಟಿಂದ ಇರ್ಬೋದು, ಕಿಡ್ನಿಯಿಂದ ಇರ್ಬೋದು ಮತ್ತು ಪ್ಯಾಂಕ್ರಿಯಾಸಿಂದ ಇರ್ಬೋದು. ಈ ಸ್ಪಂದನಗಳು ಈ ಸೊಂಟದ ಭಾಗದಲ್ಲಿ ಒಂದು ನೋವುಗಳು ಉಂಟಾಗ್ತಾ ಇರುತ್ತೆ. ಹೀಗಾಗಿ ಆ ಸೊಂಟ ನೋವು ಅವ್ರಿಗೆ ಕಾಡ್ತಾ ಇರುತ್ತೆ ಸ್ನೇಹಿತರೆ. ಇದು ಒಂದು ವಿಭಾಗ ಆಯಿತು ಅಂತ ಹೇಳಿದ್ರೆ, ಇನ್ನೂ ಒಂದು ವಿಭಾಗ ಸ್ಪೈನಲ್ ಕಾರ್ಡ್ ಅಂತ ಹೇಳಿದ್ರೆ ಬೆನ್ನಿನ ಮೂಳೆಯಲ್ಲಿರ್ತಕ್ಕಂಥ ನರಮಂಡಲ, ಅಂದ್ರೆ ನಾವು ಬೆನ್ನಿನ ಹುರಿ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ಇರ್ತಕ್ಕಂಥ ರೋಗಗಳು ಹತ್ತು ಹಲವಾರು. ಸೊ ಹೀಗಾಗಿ ಸ್ಪೈನಲ್ ಕಾರ್ಡ್ ರೋಗಗಳಿತ್ತು ಅಂತಂದ್ರೂ ಸಹಿತ ಈ ಸೊಂಟ ನೋವು ಬರಲಿಕ್ಕೆ ಸಾಧ್ಯವಿದೆ. ಇದರಲ್ಲಿ ಮುಖ್ಯವಾಗಿ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತಲೂ ಹೇಳ್ತಾರೆ ಸ್ನೇಹಿತರೆ.
ಹರ್ನಿಯೇಷನ್ ಆಫ್ ನರ್ವ್ಸ್ ಅಂತಲೂ ಹೇಳ್ತಾರೆ ಸ್ನೇಹಿತರೆ. Herniation of nerves, disc prolapse, L1, L2, L3, L4 ಈ ಭಾಗದಲ್ಲಿ ನರಮಂಡಲಗಳು ಒತ್ತಡಕ್ಕೆ ಸಿಲುಕಿ ಸೊಂಟ ನೋವು ಬರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಸೊ ಹೀಗಾಗಿ ಇದೇನಾದ್ರು ತೊಂದರೆ ಇತ್ತಂದ್ರೂ ಸಹಿತ ಸೊಂಟ ನೋವು ಬಹಳಷ್ಟು ದೀರ್ಘಕಾಲಿಕವಾಗಿ ಇರುತ್ತೆ. ನರ್ವ್ ಕಾಂಪ್ರೆಷನ್ ಇದು ಒಂದು ತರಹದ ನರದ ಒಂದು ದೌರ್ಬಲ್ಯ. ಈ ಮೂಳೆ ಮತ್ತು ನರದ ಒಂದು ಮೂಳೆ ಮತ್ತು ನರ ಎರಡು ತೊಂದರೆಗೆ ಸಿಗಿ ಹಾಕಿಕೊಂಡು ಈ ಸೊಂಟ ನೋವು ಬರಲಿಕ್ಕೆ ಶುರುವಾಗುತ್ತೆ ಅಂತ ಹೇಳಿದ್ರೆ ಎರಡು ಮೂಳೆಗಳ ಮಧ್ಯದಲ್ಲಿ ನರ ಪ್ರೆಸ್ ಆಗ್ತಾ ಇದೆ ಅಂತ ಡಾಕ್ಟರ್ಗಳು ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಅದಕ್ಕೆ ನರ್ವ್ ಕಾಂಪ್ರೆಷನ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ TB. ಈ TB ನಮ್ಮ ಬೆನ್ನಿನ ಮೂಳೆಗಳಲ್ಲಿ ಆಗಲಿಕ್ಕೆ ಸಾಧ್ಯವಿದೆ. ಆ TB ಏನಾದ್ರು ಬೆನ್ನಿನ ಮೂಳೆಗಳಲ್ಲಾಗಿತ್ತಂದ್ರೂ ಸೊಂಟ ನೋವು ಬರಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಕಾರಣ ಸೊಂಟ ನೋವಿಗೆ ಅಂತ ಹೇಳಿದ್ರೆ degenerative diseases of spinal cord ಅಂತ ಹೇಳಿದ್ರೆ ನಮ್ಮ ಬೆನ್ನಿನ ಹುರಿಯಲ್ಲಿ ಇರ್ತಕ್ಕಂಥ ಮೂಳೆಗಳು ಯಾವುದೋ ಒಂದು ದೊಡ್ಡ ರೋಗಕ್ಕೆ ಸಿಲುಕಾಕೊಂಡು ಆ ಒಂದು ಮೂಳೆಗಳು ತಮ್ಮ ಒಂದು ಶಕ್ತಿಗಳನ್ನ ಕಳ್ಕೊಳ್ತಾ ಇದೆ ಅಂತ ಹೇಳಿದ್ರೆ degenerative diseases of spinal cord ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಇದಿಷ್ಟು ವಿಂಗಡಣೆ ಈ ಸೊಂಟದ ನೋವಿನ ಬಗ್ಗೆ ಸ್ನೇಹಿತರೆ. ಈ ಸೊಂಟ ನೋವು ಬರಲಿಕ್ಕೆ ಏನೇನು ಕಾರಣಗಳು, ಯಾವ್ಯಾವ ರೋಗಗಳು ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಇದನ್ನ ನಾವು ನಮ್ಮ ಹೋಮಿಯೋಪತಿಯಲ್ಲಿ ಯಾವ ತರ ಚಿಕಿತ್ಸೆ ಮಾಡ್ತೀವಿ? ಈಗ ಸೊಂಟ ನೋವಿಗೆ ಮೊದಲು ಇಂಜುರಿ ಅಂತ ಹೇಳಿದೆ, ಯಾವುದೋ ಒಂದು ಹೊಡೆತದಿಂದ ಬರ್ತಕ್ಕಂಥ ಇಂಜುರಿಗಂತೂ ಬಹಳಷ್ಟು ಸುಲಭವಾದ ಒಂದಿಷ್ಟು ಔಷಧಿಗಳನ್ನು ತೆಗೆದುಕೊಂಡು ಸರಿಪಡಿಸ್ಕೊಂಡ್ಬಿಡ್ತಾರೆ. ಆದರೆ ಇದು ದೀರ್ಘಕಾಲಿಕವಾಗಿ ನರ, ಮೂಳೆ ಮತ್ತು ಮಾಂಸಖಂಡಗಳಲ್ಲಿ ಈ ನೋವು ಉಳಿದೋಗುತ್ತೆ ಅಂತ ಹೇಳಿದ್ರೆ ಆವಾಗ ಹೋಮಿಯೋಪತಿ ಬಹಳಷ್ಟು ಒಳ್ಳೆಯ ಔಷಧಿಗಳಿದೆ. ಈ ಪೆಟ್ಟುಗಳು ಓಲ್ಡ್ ಇಂಜುರೀಸ್ಗೆ ಅಂತ ಹೇಳಿದ್ರೆ ಯಾವುದೇ ಒಂದು ಬಹಳಷ್ಟು ದೀರ್ಘಕಾಲಿಕವಾಗಿ ಒಂದು ಹೊಡೆತ ಬಿದ್ದಿದೆ, ಹೊಡೆತ ಬಿದ್ದು 1 ವರ್ಷ, 2 ವರ್ಷ, 5 ವರ್ಷ ಆಗಿದೆ, ಆ ನೋವು ಹೋಗ್ತಾನೆ ಇಲ್ಲ ಅಂತ ಹೇಳಿದ್ರೆ ನಮ್ಮ ಹೋಮಿಯೋಪತಿಯಲ್ಲಿ ಬಹಳಷ್ಟು ಒಳ್ಳೆಯ ಔಷಧಿಗಳಿದೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಇದು ಒಂದಾಯ್ತು ಅಂತ ಹೇಳಿದ್ರೆ, ಈಗ ಸೊಂಟ ನೋವು ಬರಲಿಕ್ಕೆ ನರದ ದೌರ್ಬಲ್ಯಗಳು ಬಹಳಷ್ಟು ಮುಖ್ಯವಾದ ಕಾರಣಗಳು ಸ್ನೇಹಿತರೆ. ಈ ಸೊಂಟ ನೋವಿನ ನರದ ದೌರ್ಬಲ್ಯ, ನರದ ಒಂದು ಉರಿಯೂತಗಳು, ನರದ ಒಂದು ಡಿಜನರೇಷನ್, ನರದ ಒಂದು ಪೂರ್ತಿಯಾಗಿ ತನ್ನ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸುವಂತಹ ಒಂದು ರೋಗಗಳಲ್ಲಿ ಹೋಮಿಯೋಪತಿಗೆ ಬಹಳಷ್ಟು ಸ್ಕೋಪ್ ಇದೆ. ಹೋಮಿಯೋಪತಿ ಔಷಧಿಗಳು ಈ ಒಂದು ರೋಗಗಳನ್ನು ಸರಿಯಾಗಿ ಚಿಕಿತ್ಸೆಗೊಳಿಸಲಿಕ್ಕೆ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಒಂದು ದೇಹದಲ್ಲಿ ಇರ್ತಕ್ಕಂಥದ್ದು ರೋಗಗಳಿಗೆ ಡೈನಮಿಕ್ ಡಿಸೀಸ್ ಅಂತ ಹೇಳ್ತೀವಿ. ಒಂದು ಇಂಜುರಿ ಆದ ಒಂದು ಡಿಸೀಸ್ ಅಂದರೆ ಅದು ಲೋಕಲ್ ಡಿಸೀಸ್. ಆದರೆ ಈ ಡೈನಮಿಕ್ ಡಿಸೀಸ್ ಅಂತ ಹೇಳಿದ್ರೆ ನಮ್ಮ ಪೂರ್ತಿಯಾದ ಶರೀರದಲ್ಲಿ ಒಂದು ತರಹದ ರೋಗಗ್ರಸ್ತ ಸ್ಥಿತಿ ಉಂಟಾಗ್ಬಿಟ್ಟಿರುತ್ತೆ. ಆ ಒಂದು ರೋಗಗ್ರಸ್ತ ಸ್ಥಿತಿ ಈ ನರಮಂಡಲಗಳಲ್ಲಿ ಬಂದು ಕುತ್ಕೊಂಡು ಈ ನರಮಂಡಲಗಳ ದೋಷದಿಂದ ಬೆನ್ನು ನೋವು ಬರ್ತಾ ಇರುತ್ತೆ, ಬ್ಯಾಕ್ ಪೇನ್ ಬರ್ತಾ ಇರುತ್ತೆ, ಸೊಂಟ ನೋವು ಬರ್ತಾ ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಹೋಮಿಯೋಪತಿಯ ದೃಷ್ಟಿಕೋನ ಈ ನರಮಂಡಲಗಳ ರೋಗ, ಸೊಂಟದ ನೋವು, ಸೊಂಟದ ನೋವಿಗೆ ಅಂತ ಹೇಳಿದ್ರೆ ನಮ್ಮ ಒಂದು ಹೋಮಿಯೋಪತಿ ಚಿಕಿತ್ಸೆಯಲ್ಲಿ ಬಹಳಷ್ಟು ಒಳ್ಳೆಯ ಔಷಧಿಗಳಿದೆ, ಪೂರ್ತಿಯಾಗಿ ಪರಿಹಾರ ಆಗಲಿಕ್ಕೆ ಸಾಧ್ಯ ಇದೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಸೊಂಟ ನೋವುಗಳ ವಿಭಾಗಗಳು ಮತ್ತು ಅದಕ್ಕೆ ಕಾರಣಗಳು ಮತ್ತು ಹೋಮಿಯೋಪತಿಯ ದೃಷ್ಟಿಕೋನ ಮತ್ತು ಹೋಮಿಯೋಪತಿಯ ಚಿಕಿತ್ಸೆ ಯಾವ ಥರ ಕೊಡ್ತೀವಿ ಅಂತ ಬಗ್ಗೆ ಈಗ ಎಷ್ಟೋ ಜನ ಕೇಳ್ತಾರೆ, ಕಾಮೆಂಟ್ ಹಾಕ್ಬಿಡ್ತಾರೆ, ನೀವು ಎಲ್ಲನೂ ಹೇಳ್ತೀರಿ ಡಾಕ್ಟ್ರೇ ಚೆನ್ನಾಗಿ, ಬಟ್ ನೀವು ಮನೆಮದ್ದುಗಳನ್ನ ಹೇಳಲ್ಲ, ಔಷಧಿಗಳನ್ನು, ಹೋಮಿಯೋಪತಿ ಔಷಧಿಗಳನ್ನು ಹೇಳಲ್ಲ ಅಂತ ಒಂದು ಕ್ವಶನ್ ಇದ್ದೇ ಇರುತ್ತೆ ಸ್ನೇಹಿತರೆ. ಈಗ ಹೋಮಿಯೋಪತಿ ಮೆಡಿಸಿನ್ಸು ನಿಂಗಪ್ಪಂಗೆ ಒಂದಾಯಿತು ಅಂತ ಹೇಳಿದ್ರೆ ಸಿದ್ದಪ್ಪಂಗೆ ಒಂದಾಗುತ್ತೆ ಅಂತ ಹೇಳಿದ್ರೆ ನರಮಂಡಲಗಳ ರೋಗ ಇತ್ತಂದ್ರೂ ಸಹಿತ ಅವರ ಒಂದು ಪೂರ್ತಿಯಾದ ಲಕ್ಷಣಗಳನ್ನು ಕಲೆ ಹಾಕಿ ಅವ್ರಿಗೆ ಸೂಟ್ ಆಗುವಂಥ ಮೆಡಿಸಿನ್ಸ್ಗಳನ್ನು ನಾವು ಕೊಡಬೇಕಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈಗ ರಸ್ಟಾಕ್ಸ್ ಅಂತ ನಾವು ಯೂಸ್ ಮಾಡ್ತೀವಿ ಬಹಳಷ್ಟು. ಈಗ ಬೆಲಡೋನಾ ಅಂತ ಇದೆ, ಅರ್ನಿಕಾ ಮಾಂಟ್ ಯೂಸ್ ಮಾಡ್ತೀವಿ, ಕೆಲ್ಕೆರಿಯ ಕಾರ್ಬ್ ಯೂಸ್ ಮಾಡ್ತೀವಿ. ಆದರೆ ಈ ಒಂದು ಮೆಡಿಸಿನ್ಸ್ಗಳು ಎಲ್ಲರಿಗೂ ಅನುಗುಣವಾಗಿ ಸರಿಯಾದ ಒಂದು ಚಿಕಿತ್ಸೆಗೊಳಿಸ್ಲಿಕ್ಕೆ ಆಗುತ್ತೆ ಅನ್ನೋದು ಕಷ್ಟಕರವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಟೋಟಾಲಿಟಿ ಆಫ್ ಸಿಂಪ್ಟಮ್ಸ್ ನಾವು ನೋಡಿದಾಗ, ಸರಿಯಾಗಿ ಅದನ್ನು ವಿಶ್ಲೇಷಿಸಿದಾಗ ಈ ಒಂದು ರೋಗಿಗೆ ಈ ಒಂದು ಔಷಧಿ ಸರಿಯಾಗಿ ಮ್ಯಾಚ್ ಆಗುತ್ತೆ, ಇದರಿಂದ ಅವನು ಪೂರ್ತಿಯಾಗಿ ಗುಣವಾಗ್ತಾನೆ ಅನ್ನೋ ಒಂದು ನಿರ್ಧಾರವನ್ನು ನಾವು ತೆಗೆದುಕೊಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ನಾವು ಈ ರೋಗಕ್ಕೆ ನಾವು ಔಷಧಿಗಳನ್ನು ನಾವೇನಾದ್ರು ಹೇಳಿದ್ವಿ ಅಂದ್ರೂ ಸಹಿತ ಅದು ನಿಮಗೆ ಆಗ್ಬೋದು, ಆಗದೇನೂ ಇರ್ಬೋದು. ಸೊ ಹೀಗಾಗಿ ನಾವು ಔಷಧಿಗಳನ್ನು ಜಾಸ್ತಿ ಹೇಳಲಿಕ್ಕೆ ಆಗೋದಿಲ್ಲ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಈ ಸೊಂಟ ನೋವಿನ ಬಗ್ಗಿನ ಮಾಹಿತಿ ಇದಿಷ್ಟು ಅಂತ ನಾನು ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಲ್ಲರಿಗೂ ಕಳಿಸಿ ಅಂತ ಕಳಕಳಿಯ ಮನವಿ ಸ್ನೇಹಿತರೆ. ಇದಿಷ್ಟು ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.